ಸರ್, ಮೊದಲನೇದಾಗಿ ಎಲ್ಲ ಕನ್ನಡಿಗರು ಕನ್ನಡಿಗರಿಗೆ ಅನ್ನದಾತರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಲ್ಲ ಸಿನಿಮಾ ಪ್ರೇಕ್ಷಕರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇಂಥ ಒಂದು ಸಿನಿಮಾಗಳನ್ನ ಪೈರಸಿ ಮಾಡಕ್ಕೆ ಹೋಗ್ಬೇಡಿ. ಯಾಕಂದರೆ ಪ್ರತಿಯೊಂದು ಫ್ಯಾಮಿಲಿ ಇವತ್ತೇನು ಅನ್ನದಾತರು ಅಂತ ಏನಿದ್ದಾರೆ, ರೈತರು ಅಂತ ಏನಿದ್ದಾರೆ, ಇನ್ಕ್ಲೂಡ್ ನಾವು ಸೇರಿ ಪ್ರತಿಯೊಬ್ಬರು ರೈತರ ಮಕ್ಕಳೇನೆ. ಅನ್ನ ಇಲ್ಲ ಅಂದರೆ ಯಾರೂ ಬದುಕೋಕ್ಕಾಗಲ್ಲ. ಸೊ ಅಂಥ ರೈತರನ್ನ ಮನಸ್ಸಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಬೂಬ್ಸ್ ಬೂಸ್ ಬಂಪ್ಸ್ ಬರೋ ಥರ ಸಿನಿಮಾ ಇದು. ಯಾಕಂದರೆ ನಾರ್ಮಲ್ ಇವಾಗ ಈ ಸಿನಿಮಾ ಅನೌನ್ಸ್ ಆಗೋದಕ್ಕಿಂತ ಬಿಫೋರು ಒಂದು ಸೋಷಿಯಲ್ ಮೀಡಿಯಾದ ಒಂದು ಟ್ರೆಂಡ್ ಆಗುತ್ತೆ, ಸರ್ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಇದ್ರ ಮಧ್ಯೆ ನೀವು ಹೋಗ್ತೀರಾ ಅಂತ. ಫ್ರೆಂಡ್ಶಿಪ್ಪಿಗೆ ಕೊಡೋಂಥ ವ್ಯಾಲ್ಯೂ ಇರ್ಬೋದು, ಫ್ಯಾನ್ ಬೇಸ್ ಇರ್ಬೋದು, ಸಿನಿಮಾ ಮಾಡೋವಂಥ ಕದರ್ ಇರ್ಬೋದು, ಇನ್ನೊಬ್ಬರನ್ನ ಎದುರಿಸೋ ಅಂತ ಒಂದು ದಮ್ ಇರ್ಬೋದು, ಅದನ್ನೆಲ್ಲ ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿರೋ ಅಷ್ಟು ಧೈರ್ಯವಾಗಿ ಬರಬೇಕಾದ್ರೆ ನಮ್ಮ ಬಾಸ್ ಹತ್ರ fan base include fan base ಸೇರಿ ಟಿನ್ ಲೆಕ್ಕದಲ್ಲಿ ಇರೋರೇ ಅಷ್ಟು ಧೈರ್ಯವಾಗಿ ಬರಬೇಕಾದ್ರೆ ನಮ್ಮ ಹತ್ರ ಟನ್ ಲೆಕ್ಕದಲ್ಲಿದೆ, ನಾವೇನಕ್ಕೆ ಹೆದರ್ಬೇಕು ಅಂತ ನಮ್ಮ ಬಾಸ್ ಬಂದು ತೋರಿಸಿದ್ದಾರೆ. ಸೊ ನಿಜವಾಗ್ಲೂ ಪ್ರತಿಯೊಬ್ಬನಿಗೂ ಇಷ್ಟ ಆಗುವಂಥ ಸಿನಿಮಾ ಮಾಡಿದ್ದಾರೆ. ಒಬ್ಬ ರೈತನ ಮಕ್ಕಳಾಗಿ ಇವತ್ತು ನಿಜವಾಗ್ಲೂ ರೈತನ ಮಕ್ಕಳಾಗಿ ಹುಟ್ಟಿರೋರು ನಿಜವಾಗ್ಲೂ ದೇವತಾ ಮನುಷ್ಯರು ಅಂತಾರೆ, ಅಂದರೆ ಅವರೂ ದೇವ್ರು ಅಂತಾನೆ ಪ್ರೂವ್ ಆಗುತ್ತೆ. ಸೊ ಅಂಥ ಎಲ್ಲ ದೇವ್ರುಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕನ್ನಡಿಗರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲ ಅನ್ನದಾತರಲ್ಲಿ ಬ ಕೈ ಮುಗಿದು ಕೇಳ್ಕೊತೀನಿ, ಈ ಒಂದು ಸಿನಿಮಾನ ಗೆಲ್ಲಿಸಿ ನಮ್ಮ ಬಾಸ್ನ ಇನ್ನೂ ಒಂದು ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ. ಇಂಥ ಒಂದು ಸಿನಿಮಾನ ನಾರ್ಮಲಾಗಿ ಯಾರು ರಿಸ್ಕ್ ತೊಗೊಂಡು ಮಾಡಲ್ಲ. ಅವ್ರು ಕೆರಿಯರ್ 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 ಅಂತ step by step step by step ಹೋಗ್ತಾ ಇರ್ತಾರೆ. ಸರ್, ಪ್ಯಾನ್ ಇಂಡಿಯಾ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಸರ್, ನಮ್ಮಲ್ಲಿ ಇರೋರನ್ನ ಉಳಿಸ್ಕೊಳ್ಳೋದು important. Pan India pan India ಇವತ್ತು ನೋಡಿದ್ರಿ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲಿ ನೂರು ಕಡೆ ನೂರು ಶಾಪ್ಗಳನ್ನ ನೋಡ್ರಿ, ತೊಂಬತ್ತು ಶಾಪಲ್ಲಿ ಇಂಗ್ಲೀಷಲ್ಲಿ ಹಾಕೊಂಡಿದ್ದಾರೆ ಬೋರ್ಡು. ಕನ್ನಡದವ್ರಿಗೆ ಇನ್ನೇನು ಆಲ್ಮೋಸ್ಟ್ ಇಡ್ತಾ ಇದ್ದಾರೆ ಎಲ್ಲ ಕಡೆನೂ. ಮತ್ತು ಇನ್ನೊಂದು ಕೇಸರಿ ಬಿಳಿ ಹಸಿರು ಕೆಂಪು ಅರಿಶಿನ, ಇದ್ರ ಮಧ್ಯೆ ಇನ್ನೊಂದು ಬಾವುಟ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ, ಅದೇ ರೈತರ ಬಾವುಟ, ಹಸಿರು ಬಾವುಟ. ಸೊ ದಯವಿಟ್ಟು ಇದು ಒಂದು ಬಾವುಟನ ಎಲ್ಲರೂ ಉಳಿಸ್ಕೊಂಡೋಗಿ ಆ ಬಾವುಟನ ಉಳಿಸ್ಬೇಕು, ಉಳಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಎಲ್ರಿಗೂ ಕೈ ಕೈ ಮುಗಿದು ಕೇಳ್ಕೊತೀನಿ. Thank you so much. ಒಳ್ಳೇದಾಗಲಿ ಸರ್.
Boss, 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 boss. Movie ಅಂತೂ ಸೂಪರ್ ಆಗಿದೆ, ಚಿಂದಿಯಾಗಿದೆ. ಆದ್ರೆ ಎಲ್ಲ ರೈತರ ಮಕ್ಕಳು ಬಂದು ನೋಡಿ, ನಾವು ಒಬ್ರು ರೈತರೇ. ಸೂಪರ್ ಆಗಿದೆ ಮೊಬೈಲ್ ಮೂವಿ ಮಾತ್ರ. ಆದ್ರೆ ಮೊಬೈಲ್ ತೆಗ್ದು ಯಾರು ವಿಡಿಯೋ ಮಾಡಬೇಡಿ. ಎಲ್ಲ ನೀವು ಒಳ್ಳೊಳ್ಳೆ ಕಂಟೆಂಟೇ ವಿಡಿಯೋ ಮಾಡ್ಕೊಂಬಿಟ್ರೆ ಒಳ್ಳೊಳ್ಳೆ ಕತೆಗಳು ನಮ್ಮ ಬಾಸ್ ಹೇಳಿದ್ದಾರೆ, ಕಂಟೆಂಟ್ ಅನ್ಬೇಡಿ, ಕತೆ ಕತೆಗಳೆಲ್ಲ ನೀವು ವಿಡಿಯೋ ಮಾಡ್ಕೊಂಬಂದ್ಬಿಟ್ರೆ ಏನು ಪ್ರಯೋಜನ ಇದೆ? ಎಲ್ಲ ಒಂದು ಲೈಕ್ ಕಮೆಂಟ್ಗೋಸ್ಕರ ನೀವು ವಿಡಿಯೋ ಮಾಡ್ಕೊಂಬತ್ತೀರಾ. ದಯವಿಟ್ಟು ಮೊಬೈಲ್ ಯಾರು ವಿಡಿಯೋ ಮಾಡಬೇಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.